ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ಕಲಘಟಗಿ ಎತ್ತಿನ ಪೇಟೆಯಲ್ಲಿ ಬಂದಿದ್ದೆ ನೋಡಿ. ಇಲ್ಲಿ ಪ್ರತಿ ಮಂಗಳವಾರ ಕಲಘಟಗಿಯಲ್ಲಿ ಎತ್ತಿನ ಪೇಟೆ ಆಗುತ್ತೆ. ಬೆಳಗ್ಗೆ 9 ಗಂಟೆಯಿಂದ ಹೆಚ್ಚು ಕಮ್ಮಿ 3:30-4 ಗಂಟೆವರೆಗೂ ಈ ಸಂತೆ ನಡೆಯುತ್ತೆ ನೋಡಿ. ಕಲಘಟಗಿ ಪೇಟೆ ಬಂದು ಧಾರವಾಡ ಜಿಲ್ಲೆ ಕಲಘಟಗಿ ತಾಲೂಕು. ಇಲ್ಲಿ ಪ್ರತಿ ಮಂಗಳವಾರ ಸಂತೆ ಆಗುತ್ತೆ ನೋಡಿ. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಆದಷ್ಟು ಹಾಲಲ್ಲು ಹೋರಿಗಳು, ಆಮೇಲೆ ನಾಲ್ಕಲ್ಲು ಎರಡಲ್ಲು ಈ ಥರ ಹೋರಿಗಳು ವಿಡಿಯೋ ನಿಮಗೆ ಇದರಲ್ಲಿ ತೋರಿಸ್ತೇನೆ ಇವತ್ತಿನ ವಿಡಿಯೋದಲ್ಲಿ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಹೋರಿಗಳಿದ್ದಾವೆ ನೋಡ್ರಿ. ಕಾಕೋರು ತಂದಿದ್ದಾರೆ ಇಲ್ಲಿ ಕಲಘಟಗಿ ಪೇಟೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ಈ ಜೋಡಿ ತೋರಿಸ್ತಾ ಇದ್ದೇನೆ ನೋಡ್ರಿ ನಿಮಗೆ. ಯಾವ್ರು ಕಾಕ ಇವ?
ಇದೇ
ಕಲಘಟಗಿಯು. ಅಲ್ಲಾಗೇನವ್ರು?
ಅಲ್ಲಿ ಒಂದು ಎರಡಲ್ಲ ಒಂದು ಹಲ್ಲತ್ತಿಲ್ಲ.
ಒಂದು ಇನ್ನೂ ಹಲ್ ಮಾಡಿಲ್ಲ, ಒಂದು ಎರಡಲ್ಲು. ಗಳೆ ಏನೋ ರೂಢಿ ಅದಾವ್ರಿ?
ಹಾಂ, ರೂಢಿ.
ಎರಡು ಕಡೆನಾ ಒಂದು ಕಡೆನಾ?
ಎರಡು ಕಡೆ.
ಎರಡು ಕಡೆ ಬರ್ತಾವ್ರಿ. ಸಮಾಧಾನ ಅವ್ರಿ. ಏನು ಹೇಳಿರಿ ವ್ಯಾಪಾರ?
85.
85,000. ಬಿಡೋದು
ಇಲ್ಲೇ 80.
80,000. ಫ್ರೆಂಡ್ಸ್, ಈ ಜೋಡಿ 80,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಆಯ್ತಾ ಹೇಳಿ?
91.
ಸಾರಿ, 91 64 14 37 37.
64. 14. 37 30. 37.
ಓಕೆ, ನಿಮ್ಮ ಹೆಸರು ಕಾಕ?
ಈಶ್ವರ್.
ಯಾವ್ದಣ್ಣ ಹೋರಿ? ತಾವರ್ಗಿರಿ. ಅಲ್ಲಾಗೇನೈತಣ್ಣ ಇದು?
ಇನ್ನೂ ಅಲ್ಲ ಸರ್.
ಇನ್ನೂ ಅಲ್ಲಿ ಮಾಡಿಲ್ಲ. ಇದು ಕಿಲಾರಿಗೆ ಬರ್ತಣ್ಣ? ಗಳೆ ಏನೋ ರೂಢಿ ಐತಣ್ಣ? ಗಳೆ ರೂಢಿ ಐತೆ.
ರೂಢಿ ಎರಡು ಕಡೆ ಐತೆ, ಒಂದು ಕಡೆನಾ? ಎರಡು ಕಡೆ ಬರ್ತೀರ. ಸಮಾಧಾನ ಆದ್ರಿ. ಏನು ಹೇಳ್ತೀರಣ್ಣ ವ್ಯಾಪಾರ? 60. ಫ್ರೆಂಡ್ಸ್, ಒಂಟಿ ಹೋರಿ 60,000 ಹೇಳ್ತಾರೆ ನೋಡ್ರಿ. ಬಿಡೋದ್ರಿ ಅಣ್ಣ ಫೈನಲ್? ಬಿಡೋದ್ರಿ 55.
55.
ಫ್ರೆಂಡ್ಸ್, ಒಂಟಿ ಹೋರಿ 55,000 ಆದರೆ ಫೈನಲ್ ಆಗಿಬಿಡ್ತಾರಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಆಯ್ತಣ್ಣ? ಹೇಳಿ.
988 66 700 57.
988 66 700 57. ಯಾವ ಊರಂದಿರಣ್ಣ?
ತಾವರಗಿರಿ.
ತಾವರಗಿರಿ. ಹೋರಿಗಳ ವ್ಯಾಪಾರ ನಡೆದೈತೆ ನೋಡ್ರಿ ಅಲ್ಲಿ. ನಮ್ಮ ರೈತರೆಲ್ಲ ಬಂದು ನೋಡ್ತಾ ಇದ್ದಾರೆ ಹೋರಿಗಳನ್ನ. ಇವತ್ತು ವ್ಯಾಪಾರ ಎಲ್ಲ ಚೆನ್ನಾಗೈತೆ ನೋಡ್ರಿ. ಸಂತೆಯಲ್ಲಿ ಭಾಳಷ್ಟು ಎತ್ತುಗಳೆಲ್ಲ ಬಂದವ. ನಮ್ಮ ರೈತರು ಕೂಡ ಬಂದಿದ್ದಾರೆ ನೋಡ್ರಿ ಇವತ್ತು. ಫ್ರೆಂಡ್ಸ್, ಇಲ್ಲೊಂದು ಎರಡು ಜೋಡಿ ಹೋರಿಗಳದಾವ ನೋಡ್ರಿ. ಬ್ರದರ್ ತಂದಿದ್ದಾರೆ ಇಲ್ಲಿ ಕಲಘಟಗಿ ಪೇಟೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ ಒಂದೊಂದು ಜೋಡಿಯಾಗಿ.
ಹೋಗಿ ಬನ್ನಿಪ್ಪ.
ಈ ಜೋಡಿ ಎಲ್ಲಾಗೇನವಣ?
ಇವು ಅಲ್ಲ ಚಲೋಣ.
ಇನ್ನೂ ಹಲ್ ಮಾಡಿಲ್ಲ. ಇವು ಹಳ್ಳಿಕಾರಣ ಏನೋ ಪಾಠ ಮಾಡೈತೆನಾ? ರೂಢಿ ಐತೆ. ಎರಡು ಕಡೆನಾ ಒಂದು ಕಡೆ ನಾವು?
ಎರಡು ಕಡೆ, ಆ ಕಡೆ
ಏನು ಹೇಳ್ತಾರಣ್ಣ ವ್ಯಾಪಾರ?
85 ಹೇಳಿ.
85,000. ಬಿಡೋದ್ರಿ 75.
ಒಂದು 75.
ಫ್ರೆಂಡ್ಸ್, ಈ ಜೋಡಿ 75,000 ಆದರೆ ಫೈನಲ್ ಆಗಿಬಿಡ್ತಾರಂತ ನೋಡ್ರಿ. ಈ ಜೋಡಿ ಏನು ಹೇಳ್ತಾಣ? 68. ಇವು ಅಲ್ಲಗಣ? ಇವು ಅಲ್ಲಿ ಮಾಡಿಲ್ಲ, ಪಾಠ ಮಾಡಿರಿ. ಹೆಂಗದ ರೂಢಿ? ಎರಡು ಕಡೆನಾ? ಬಿಡೋದ್ರಿ ಫೈನಲ್ 60,000. ಫ್ರೆಂಡ್ಸ್, ಈ ಜೋಡಿ 60,000 ಆದರೆ ಫೈನಲ್ ಆಗಿಬಿಡ್ತಾರಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಆಯ್ತಾ?
ಐತ್ರಿ.
ಹೇಳಿ.
84 31 34 04 42.
ಹಾಂ ಹಾಂ. ಫ್ರೆಂಡ್ಸ್, ಇಲ್ಲೊಂದಿಷ್ಟು ಹೋರಿಗಳದಾವ ನೋಡ್ರಿ. ಕಾಕೋರು ತಂದಿದ್ದಾರೆ ಇಲ್ಲಿ ಕಲಘಟಗಿ ಪೇಟೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ ಒಂದೊಂದು ಜೋಡಿಯಾಗಿ. ಕಾಕ ನಮಸ್ಕಾರ, ನಿಮ್ಮ ಹೆಸರು ಕಾಕ?
ನಮಸ್ಕಾರ. ಎಲ್ಲಪ್ಪ ಬೇಗೂರು.
ಯಾವೂರು? ಬೇಗೂರು. ಎಷ್ಟು ಜೋಡಿ ತಂದಿರಣ್ಣ ಹೋರಿಗಳು ಇಲ್ಲಿ?
ಇವು 4 ಜೋಡಿ ಅದಾವ್ರಿ.
4 ಜೋಡಿ. ಓಕೆ. ಇದು ಒಂಟಿ ಆದ್ರಿ ಕಾಕ ಲಾಸ್ಟಿಂದು?
ಹಾಂ, ಒಂಟಿ.
ಇದು ಎಷ್ಟು ವರ್ಷದ ಐತೆ ಕಾಕ?
ಒಂದು 1.5 ವರ್ಷದ ಐತಿ,
1.5 ವರ್ಷದ್ದು.
1.5 ವರ್ಷ.
ಏನು ಹೇಳ್ತಾರೆ ಕಾಕ ವ್ಯಾಪಾರ?
ಅದಕ್ಕೆ 30 ಹೇಳ್ತೇವೆ.
30. ಇದು ಜಾತೆಗೆ ಏನು ಬರುತ್ತೆ ಕಾಕ?
ಇದು ಹಳ್ಳಿ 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 ಕರ ಬರ್ತದೆ.
ಹಳ್ಳಿ ಕರಕ್. ಬಿಡೋದ್ರಿ ಕಾಕ ಫೈನಲ್?
ಹಿಡಿದು ಅಲ್ಲೇ ಒಂದು ಕಡಿಮೆ 28.
ಓಕೆ. ಎಡಬಲ ಎರಡು ಜೋಡಿನಾ ಕಾಕ?
ಹಾಂ, ಇವೆರಡು ಜೋಡಿ.
ಎರಡು ಜೋಡಿ ಅಂತ ನೋಡ್ರಿ.
ಇವಕ್ಕೇನು ಹೇಳ್ತೀರಿ ಕಾಕ ವ್ಯಾಪಾರ?
ಇವಕ್ಕೆ 68 ಹೇಳ್ತೇವೆ.
68,000. ಈಗ ಎಷ್ಟು ವರ್ಷದ ಅದಾವ ರೀ?
ಇವು 2 ವರ್ಷ.
2 ವರ್ಷದ್ದು. ಏನಂದ್ರಿ ಕಾಕ ವ್ಯಾಪಾರ?
ಇವು ಹೇಳೋದು ವ್ಯಾಪಾರ 68 ಹೇಳ್ತೀವಿ, ಬಿಡೋದು 62 ಅದು ಬಂದ್ರೆ
ಹಾಂ, ಬಿಡೋದ್ರಿ 60ರ ಮೇಲೆ. ಫ್ರೆಂಡ್ಸ್, ಈ ಜೋಡಿ 60,000 ಮೇಲೆ ಆದರೆ ಫೈನಲ್ ಆಗಿಬಿಡ್ತಾರೆ ಅಂತ ನೋಡ್ರಿ. ಇವು Hallikar ಕಾಕ?
ಹಾಂ, ಹಳ್ಳಿ ಥರ.
ಓಕೆ. ಇದು ಒಂಟಿ ಆದರೆ
ಇದು ಒಂಟಿ 45 ಹೇಳ್ತೀವಿ.
45. ಇದು ಎಷ್ಟು ವರ್ಷದ ಐತೆ ಕಾಕ?
ಅದೊಂದು 2 ವರ್ಷದ ಐತ್ರಿ ಅದು.
2 ವರ್ಷದ. ಇದು ಹಲ್ ಮಾಡಿಲ್ಲ ಅಂದರೆ ಪಾಠ ಏನು ಮಾಡಿರಿ ಇಲ್ರಿ?
ಹಾಂ, ಅಲ್ಲ ಹೆಚ್ಚಿಲ್ಲ. ಹಾಂ, ಮಾಡಿ.
ಸರಿಯಾಗಿ ಹೋಗ್ತದ್ರಿ ಚಗಡಿ.
ಹಾಂ ಹಾಂ,
ಈ ಒಂಟಿಗೆ ಏನು ಹೇಳ್ತಾರಣ್ಣ ವ್ಯಾಪಾರ?
ಅದು 45 ವ್ಯಾಪಾರ ಹೇಳ್ತೇವೆ ರೀ.
ಹಾಂ,
ಅಲ್ಲೇ 40 ಅದು ಬಂದ್ರೆ ಬಿಡೋದು.
40 ಎಡಬಲ. ಫ್ರೆಂಡ್ಸ್, ಇದು ಒಂಟಿ ಹೋರಿ 40,000 ಎಡಬಲ ಆದರೆ ಫೈನಲ್ ಆಗಿಬಿಡ್ತಾರಂತ ನೋಡ್ರಿ. ಎರಡು ಜೋಡಿ ಕಾಕ.
ಹಾಂ, ಇವು ಎರಡು ಜೋಡಿ.
ಇವು ಹಲ್ಲಾಗೇನವ್ರಿ?
ಎರಡಲ್ಲ ಅದಾವ.
ಎರಡಲ್ಲು. ಎರಡಲ್ಲ ಅಂತ ನೋಡ್ರಿ. ಏನು ಹೇಳ್ತೀರಿ ಕಾಕ ಜೋಡಿ ವ್ಯಾಪಾರ?
ಅವು 1.25.
1.25. ಇವು ಗಳೆ ಎಲ್ಲ ರೂಢಿ ಅದಾವ ಕಾಕ?
ಹಾಂ, ಎಲ್ಲದಕ್ಕೂ ಹೋಗ್ತಾವೆ.
ರೂಢಿ ಎರಡು ಕಡೆನಾ ಒಂದು ಕಡೆನಾ?
ಎರಡು ಕಡೆ.
ಎರಡು ಕಡೆ ಬರ್ತಾವ್ರಿ. ಬಿಡೋದ್ರಿ ಕಾಕ ಫೈನಲ್
ಫೈನಲ್ ಬಿಡೋದು 1.5 1.6 ಬಂದ್ರೆ ಬಿಡೋದು.
ಒಂದ್ರ ಮೇಲೆ ಅಂತೀರಾ?
ಅದ್ರ ಮೇಲೆ ಹತ್ತಾಗ
ಓಕೆ ಫ್ರೆಂಡ್ಸ್, ಈ ಜೋಡಿ 1 ಲಕ್ಷದ ಮೇಲೆ ಆದರೆ ಫೈನಲ್ ಆಗಿಬಿಡ್ತಾರಂತ ನೋಡ್ರಿ. ಅವು ನಿಂಬೆ ಅಣ್ಣ?
ಆಗಲ್ರಿ ಅವು.
ಅವಲ್ರಿ. ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
90 19 16 63 80.
90 19 16 63 80. ನಿಮ್ಮ ಹೆಸರು ಕಾಕ?
ಯಲ್ಲಪ್ಪ ಬೇಗೂರು.
ಯಾವ್ರಂದ್ರ? ಬೇಗೂರು. ಓಕೆ, ಇಲ್ಲಿ ಪ್ರತಿ ಸಂತೆ ಇರ್ತೀರಾ?
ಹಾಂ, ವಾರ
ಓಕೆ, ಪ್ರತಿ ಸಂತೆ ಇರ್ತಾರಂತ ನೋಡ್ರಿ, ವಾರ ವಾರ. ಫ್ರೆಂಡ್ಸ್, ಇಲ್ಲೊಂದು ಒಂಟಿ ಊರಿ ಇದೆ ನೋಡ್ರಿ. ಏನು ಹೇಳ್ತಾರೆ ಕೇಳೋಣ ಬ್ರದರ್.
ಅಲ್ಲ ಹಚ್ಚಿಲ್ಲ ಇನ್ನು.
ಇನ್ನೂ ಹಲ್ ಮಾಡಿಲ್ಲ ರೀ. ಯಾವ್ದಣ್ಣ ಊರಿದು?
ಬೇಗೂರ್ದನ ಇಲ್ಲೇ.
ಬೇಗೂರು. ಪಾಠ ಏನು ಮಾಡಿರಣ್ಣ?
ಎಲ್ಲ ಪಾಠ ಎರಡು ಎರಡು ಸೈಡ್ ಐತಣ್ಣ.
ಎರಡು ಸೈಡ್ ಐತ್ರಿ. ಸಮಾಧಾನ ಐತ್ರಿ, ಹಾಯೋದ್ಗೆ ಏನಿಲ್ಲ.
ಏನಿಲ್ಲ ಏನಿಲ್ಲ.
ಏನು ಹೇಳ್ತೀರಣ್ಣ ವ್ಯಾಪಾರ?
ಇದು 68,000 ಹೇಳತ್ತೀವಿ ನಾವು.
68. ಬಿಡೋದ್ರಿ ಅಣ್ಣ ಫೈನಲ್?
ಫೈನಲ್ ಒಂದು ಒಟ್ಟು 60 ಮಟ್ಟ 62 ಬಂದ್ರೆ ಬಿಡ್ತೇವೆ ನಾವು.
62. 60ರ ಮೇಲೆ ಫೈನಲ್ ಅಂತೀರಾ? ಫ್ರೆಂಡ್ಸ್, ಇದು ಒಂಟಿ ಊರಿ 60,000 ಮೇಲೆ ಆದರೆ ಫೈನಲ್ ಆಗಿಬಿಡ್ತಾರಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಆಯ್ತಾ?
ಹಾಂ ಐತ್ರಿ.
ಹೇಳಿ. ಹಾಂ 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 7701.
8884847701. ಹಾಂ, ಮಲ್ಲು ಅಂತ ಹೇಳಣ್ಣ.
ನಿಮ್ಮ ಹೆಸರಣ್ಣ? ಮಲ್ಲು. ಬೀಗೂರು ಅಂದಿರಲ್ಲ. ಫ್ರೆಂಡ್ಸ್, ಇಲ್ಲೊಂದು 3 ಊರುಗಳು ಅದಾವ ನೋಡ್ರಿ. ಕಾಕೋರು ತಂದಿದ್ದಾರೆ ಇಲ್ಲಿ ಕಲಘಟಗಿ ಪೇಟೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ಒಂದೊಂದು ಜೋಡಿ ಹೋಗಿ.
ಕಾಕ ನಮಸ್ಕಾರ.
ನಮಸ್ಕಾರ.
ಯಾವ್ರು ಕಾಕ ನಿಮ್ಮದು?
ರಾಸ್ತಿಗಪ್ಪ.
ದಾಸ್ತಿಕೊಪ್ಪ. ನಿಮ್ಮ ಹೆಸರು ಕಾಕ?
ಹನುಮಂತಗೌಡ.
ಮೂರು ಊರು ತಂದೀರಿ ಕಾಕ ಇಲ್ಲಿ.
ಹಾಂ, ಮೂರು.
ಇವೆರಡು ಜೋಡಿನ ಕಾಕ?
ಹ್ಞೂ ರೀ.
ಇವು ಅಲ್ಲಾಗೇನವ್ರಿ?
ಅಲ್ಲ, ಇನ್ನೂ ಅಲ್ಲ ಹಾಕಿಲ್ರಿ.
ಎಲ್ಲೂ ಹಾಲು ಮಾಡಿಲ್ಲ. ಪಾಠ ಏನೋ ಮಾಡಿರಿ?
ಹಾಂ, ಮಾಡ್ಯಾವ.
ರೂಢಿ ಅದಾವ್ರಿ?
ಹಾಂ, ರೂಢಿ ಅದಾವ.
ಹೆಂಗದಾವ್ರಿ? ಗಳಕ್ಕೆ ಚಲೋ ಅದಾವ್ರಿ?
ಚಲೋ ಅದಾವ.
ರೂಢಿ ಎರಡು ಕಡೆ ಒಂದು ಕಡೆ ಕಾಕ ಇವು?
ಅದು ಒತ್ತಡಿ.
ಒತ್ತಟೆ ಹೆಂಗದ ಹಂಗೇನಾ? ಏನು ಹೇಳ್ತೀರಿ ಕಾಕ ವ್ಯಾಪಾರ?
ವ್ಯಾಪಾರ 1.35.
1.35. ಫ್ರೆಂಡ್ಸ್, ಈ ಜೋಡಿ 1,35,000 ಹೇಳ್ತಾರೆ ನೋಡ್ರಿ. ಬಿಡೋದ್ರಿ ಕಾಕ ಫೈನಲ್?
ಹಾಂ,
ಬಿಡೋದು
1.20.
1.20. ಫ್ರೆಂಡ್ಸ್, ಈ ಜೋಡಿ 1,20,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಇದೇನು ಹೇಳ್ತೀರಿ ಕಾಕ ಒಂಟಿ?
85,000.
85. ಇದು ಅಲ್ಲಿ ಮಾಡೈತೆ ಕಾಕ?
ಎರಡಲ್ಲ.
ಎರಡಲ್ಲು ಬಿಡ್ರಿ ಸ್ವಲ್ಪ. ಎರಡಲ್ಲ ಅಂತ ನೋಡ್ರಿ. ಗಳೆ ರೂಢಿ ಐತ್ರಿ? ರೂಢಿ ಎರಡು ಕಡೆ ಒಂದು ಕಡೆ ಕಾಕ ಇದು?
ಎರಡು ಕಡೆ.
ಎರಡು ಕಡೆ ಚೇಂಜ್ ಮಾಡಿ ಕಟ್ಬೋದು ರೀ.
ಹಾಂ, ಕಟ್ಬೋದು.
ಬಿಡೋದ್ರಿ ಕಾಕ ಫೈನಲ್?
ಇದ್ರಿ.
ಹಾಂ ರೀ.
75.
75. ಫ್ರೆಂಡ್ಸ್, ಈ ಒಂಟಿ ಓರಿ 75,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಆಯ್ತಾ ಕಾಕ?
ನಮ್ಮದು ನಮ್ಮ ಹುಡುಗರಿಗೆ.
ನೆನಪಿಲ್ಲ. ಸರಿ ಫ್ರೆಂಡ್ಸ್, ಇಲ್ಲೊಂದು ಊರಿ ಇದೆ ನೋಡ್ರಿ. ಈ ಊರಿ ಏನು ಹೇಳ್ತಾರೆ ಕೇಳೋಣ. ಯಾವ್ದಣ್ಣ ಇದು?
ಹೆಸರು
ಮಿಸ್ರಳ್ಳಿ. ಅಲ್ಲಾಗೇನೈತಣ್ಣ ಇದು?
ಎರಡಲ್ಲಿ.
ಎರಡಲ್ಲು. ಗಳಕ್ಕೆ ಹೆಂಗೈತಣ್ಣ? ಚಲೋ ಐತೆ ರೀ. ರೂಢಿ ಎರಡು ಕಡೆ ಒಂದು ಕಡೆ ಅಣ್ಣ?
ಒಂದು ಕಡೆ ಭಾಳ ಕಡೆ.
ಯಾಕಡೆ ಐತಣ್ಣ ಇದು? ಬಲ್ಕ ಬಲ್ಕ್ ಐತೆ ಅಂತ ನೋಡ್ರಿ. ಏನು ಹೇಳ್ತೀರಣ್ಣ ವ್ಯಾಪಾರ?
55,000.
55. ಫ್ರೆಂಡ್ಸ್, ಇದು ಒಂಟಿ ಓರಿ 55,000 ಹೇಳ್ತಾರೆ ನೋಡ್ರಿ. ಫೈನಲ್ ಬಿಡೋದಣ್ಣ?
ಫೈನಲ್ 48.
48. ಫ್ರೆಂಡ್ಸ್, ಇದು ಒಂಟಿ ಓರಿ 48,000 ಆದರೆ ಫೈನಲ್ ಆಗಿಬಿಡ್ತಾರಂತ ನೋಡ್ರಿ. ಇಲ್ಲಿ ಒಂದಿಟ್ಟು ಬರ್ರಿ ಅಣ್ಣ. ನಿಮ್ಮ ಮೊಬೈಲ್ ನಂಬರ್ ಆಯ್ತಾ ಹೇಳಿ.
9353
9353 372346.
3723 23 46.
ನಿಮ್ಮ ಹೆಸರಣ್ಣ?
ಶಿವ ಒಳಗಡೆ.
ಯಾವ್ರಂದ್ರ?
ಬಿಸಾರಿ.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಊರುಗಳದಾವ ನೋಡ್ರಿ. ಈ ಜೋಡಿ ಏನು ಹೇಳ್ತಾರೆ ಕೇಳೋಣ. ಯಾವ್ರು ಅಣ್ಣ ಇವು?
ಇಟ್ಟಿರಿ.
ಅಲ್ಲಾಗೇನೋ ಅಣ್ಣ?
ಒಂದು ಎರಡಲ್ಲಿ ಐತಿನ, ಇದು ನಾಲ್ಕಲ್ಲಿ ಐತಿ.
ಒಂದು ಎರಡಲ್ಲು ಒಂದು ನಾಲ್ಕಲ್ಲ.
ಒಂದು ಎರಡಲ್ಲಿ, ಒಂದು ನಾಲ್ಕಲ್ಲಿ.
ಆ ಕಡೆದು ಎರಡಲ್ಲು, ಇದು ನಾಲ್ಕಲ್ಲು.
ಹಾಂ ರೀ.
ಗಳಕ್ಕೆ ಹೆಂಗದ ಅಣ್ಣ? ಗಳಕ
ಗಳೆ ಕೂರ್ಗಿ ಒಂದು ಬಿಟ್ಟು ಎಲ್ಲ ಹೊಡೆದು ನೋಡ್ರಿ.
ಊರಿಗೆ ಒಂದ್ಬಿಟ್ಟು ಎಲ್ಲ ಹೋಕ್ಕವ್ರಿ.
ಎಲ್ಲ ಹೊಡೆದು ಗುರ್ದ ಹೊಡೆದು ಎರಡೂ ಕಡೆ ಇರೋದು.
ಆ ರೂಢಿ ಎರಡು ಕಡೆ ಅದಾವ ಒಂದು ಕಡೆ ಅಣ್ಣ? ಎರಡು ಕಡೆ ಅದಾವ್ರಿ. ಸಮಾಧಾನ ಅವ್ರಿ?
ಸಮಾಧಾನ, ಒಟ್ಟ ಹಾಯಂಗಿಲ್ಲ, ಒದೆಯಂಗಿಲ್ಲ, ಬೇಕಾದಂಗೆ.
ಓಕೆ. ಏನು ಹೇಳಿರಣ್ಣ ವ್ಯಾಪಾರ?
1.50 ಹೇಳೇವನ.
1.50. ಬಿಡೋದ್ರಣ್ಣ ಫೈನಲ್?
ನೀವು 1.20 ಬಂದ್ರೆ ಬಿಡ್ತೇವೆ.
1.20. ಫ್ರೆಂಡ್ಸ್, ಈ ಜೋಡಿ 1,20,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಐತಣ್ಣ ಹೇಳಿ.
9353 831616.
ಹಾಂ ಹಾಂ.
1.20 ಫೈನಲ್ ಅಣ್ಣ. ಫ್ರೆಂಡ್ಸ್, ಕಲಘಟಗಿ ಎತ್ತಿನ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನಾನು ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಆದಷ್ಟು ಇವತ್ತಿನ ಈ ವಿಡಿಯೋದಲ್ಲಿ ಬರೀ ಹೋರಿಗಳು ತೋರಿಸಿದ್ದೀನಿ ನೋಡ್ರಿ. ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೊತೀನಿ. ಆ ಕಡೆ ಎಲ್ಲ ದೊಡ್ಡ ಎತ್ತುಗಳದಾವ ನೋಡ್ರಿ, ಅದೊಂದು ಭಾಗ ವಿಡಿಯೋ ಮಾಡ್ತೀನಿ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಹೋರಿಗಳದಾವ ನೋಡ್ರಿ. ಈ ಜೋಡಿ ಏನು ಹೇಳ್ತಾರೆ ಕೇಳೋಣ. ಇಲ್ಲಿ ಯಾವ ಅಣ್ಣ ಹೋರಿಗಳು? ತಡಿಸಿನ ಕೊಪ್ಪ ಅಂತ ನೋಡ್ರಿ. ಅಲ್ಲಾಗೇನವ್ರಿ ನಾವು?
ಆರಲ್ಲ ಅದಾವ್ರಿ.
ಆರಲ್ಲು. ಎರಡು ಸೇಮ್ ಅಣ್ಣ?
ಎರಡು ಸೇಮ್ ಅದಾವ್ರಿ.
ಇವು ಗಳೆದು ಅಣ್ಣ?
ಸರ್ತೀನಿ ರೀ.
ಸೆರ್ತಿನು. ಓಕೆ, ಸೆರ್ತಿನು ಅಂತ ನೋಡ್ರಿ. ಎಲ್ಲಿ ಯಾವ ಕಡೆ ಮಾಡ್ಯಾವಣ್ಣ ಸ್ಪರ್ಧೆ?
ಇಲ್ಲೇ ರೀ, ಕಲಘಟಗಿ ತಾಲೂಕು ಭಾಳ ಮಾಡ್ಯಾವ್ರಿ.
ಕಲಘಟಗಿ ತಾಲೂಕು ಜಾಸ್ತಿ ಮಾಡೀರಿ. ಓಕೆ, ಏನು ಬಹುಮಾನ ಎಲ್ಲೆಲ್ಲಿ ತೊಗೊಂಡಿರಿ?
ಇದ್ರಿ ಕುರುಂಕೊಪ್ಪ, ಆನಂತರ ಬೆಳ್ಳಿಗಿಟ್ಟಿ.
ಹಾಂ, ಏನು ಹೇಳ್ತಾರಣ್ಣ ವ್ಯಾಪಾರ
ವ್ಯಾಪಾರ 1.60 ಹೇಳ್ತೇವೆ.
ಜೋಡಿ? ಫ್ರೆಂಡ್ಸ್, ಈ ಜೋಡಿ 1,60,000 ಹೇಳ್ತಾರೆ ನೋಡ್ರಿ. ಬಿಡೋದ್ರಣ್ಣ ಫೈನಲ್?
ನೋಡಿ, ಹೆಚ್ಚು ಕಡಿಮೆ 1.50.
1.50. ಫ್ರೆಂಡ್ಸ್, ಈ ಜೋಡಿ 1,50,000 ಆದರೆ ಫೈನಲ್ ಆಗಿಬಿಡ್ತಾರೆ ಅಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಐತಣ್ಣ?
ಹಾಂ, ಐತ್ರಿ.
ಹೇಳಿ.
99 01 54 51 71.
ಹಾಂ, 1.50ರ ತನಕ ಫೈನಲ್ ಬಿಡ್ತೀರಣ್ಣ? ಓಕೆ ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಅದಾವ ನೋಡ್ರಿ. ಈ ಜೋಡಿ ರೈತರಿಲ್ಲ, ಈ ಜೋಡಿ ಚೆನ್ನಾಗಿದೆ, ತೋರಿಸ್ತಾ ಇದ್ದೀನಿ ನೋಡ್ರಿ. ಈ ಥರ ಎಲ್ಲ ಊರುಗಳು ಬಂದಿರ್ತಾರೆ ನೋಡ್ರಿ ಇಲ್ಲಿ ಕಲಘಟಗಿ ಪೇಟೆಯಲ್ಲಿ. ಒಳ್ಳೆ ಮೈಕಟ್ಟು ಅದಾವ ನೋಡ್ರಿ. ಈ ಕಡೆದಂತೂ ಸೂಪರ್ ಆಗಿದೆ ನೋಡ್ರಿ ಇದು. ರೈತರಿಲ್ಲ, ಹಿಂಗಾಗಿ ತೋರಿಸ್ತಾ ಇದ್ದೀನಿ ನೋಡ್ರಿ. ನಿಮಗೆಲ್ಲ ಇಷ್ಟ ಆದರೆ ಒಂದು ಲೈಕ್ ಮಾಡಿರಿ.
ಹಾಂ ಸರ್.